ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇವತ್ತು ಕುಶಾಲಿನಿಗೆ ಮಂಡೆ ಕೊಡ್ಸಿದ್ದು ಮುಗ್ದಿತ್ತು. ಸೊ ಹಂಗಾಗಿ ಇವತ್ತು ಪ್ರಿಯಾಂಶ್ಗೆ ಮಂಡೆ ಕೊಡ್ಸೋಣ ಅಂತ ಹೇಳಿ ಹರಕೆಗಳು ತುಂಬಾ ಇದ್ದು, ಪ್ರಿಯಾಂಶ್ ಹುಟ್ಟಿದಾಗ ಹರಕೆ ಮಾಡ್ಕೊಂಡಿದ್ದಂಥದ್ದೆಲ್ಲ. ಸೊ ಅದಕ್ಕೆ ಇವತ್ತು ಅರಿಯೂರು ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಕೂಡ ಒಂದು ಹರಕೆ ಇತ್ತು, ಒಂದು ಮುಡಿ ಕೊಡ್ತೀವಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಹಾಗೆಯೇ ಇಲ್ಲಿ ತುಂಬಾ ವಿಶೇಷವಾಗಿರುವಂಥ ಒಂದು ದೇವಸ್ಥಾನ ಇದು. ಜನಗಳು ತುಂಬಾ ಹಲವಾರು ರೀತಿಯ ಕಾಯಿಲೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಈ ದೇವಸ್ಥಾನಕ್ಕೆ ಹರಕೆ ಮಾಡ್ಕೊಳ್ತಾರೆ. ನಾನು ಕೂಡ ಅಷ್ಟೇ, ಸ್ವಲ್ಪ ಬಾಡಿನಲ್ಲಿ ಅಲರ್ಜಿ ಆಗಿತ್ತು. ಎಷ್ಟೇ ಡಾಕ್ಟರ್ಸ್ಗೆ ತೋರಿಸಿದ್ರೆ ಕೂಡ ಅದು ಕ್ಯೂರ್ ಆಗ್ತಾನೇ ಇರಲಿಲ್ಲ. ನನಗೆ ಯಾರೋ ಒಬ್ಬರು ಹೇಳ್ದಂಥದ್ದು, ಈ ದೇವಸ್ಥಾನಕ್ಕೆ ಹರಕೆ ಮಾಡಿಕೊಂಡು ಮೂರು ಸಲ ಹೋಗಿ ನೀರು ಹಾಕಿಸ್ಕೊಂಡು ಬರಬೇಕು ಅಂತ ಹೇಳಿ. ಸೊ ನೋಡೋಣ, ಏನಕ್ಕೆ ಇದೆಲ್ಲ ಮೂಢನಂಬಿಕೆ, ಆ ರೀತಿ ಎಲ್ಲ ಆಗೋ ಹಾಗಿದ್ರೆ ಎಷ್ಟೋ ಕಾಯಿಲೆಗಳಿಗೆ ಡಾಕ್ಟರ್ ಹತ್ರನೇ ಹೋಗೋ ಆಗಿರಲಿಲ್ಲ ಅಂತ ಹೇಳಿ ವಾದ ಕೂಡ ಮಾಡಿದ್ದೆ. ಆದರೂ ಅದಾದಮೇಲೆ ಆ ಅಲರ್ಜಿಯಿಂದ ತುಂಬಾ ಬೇಜಾರಾಗಿದ್ದರಿಂದ ನಾನು ಕೂಡ ದೇವಸ್ಥಾನಕ್ಕೆ ಹರಕೆನ ಮಾಡಿಕೊಂಡು ಹರಕೆನ ತೀರಿಸಿ ಬಂದಿದ್ದೆ. ಮೂರು ಸಲ ಹೋಗಿ ನೀರು ಹಾಕಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದಾದಮೇಲೆ ನನಗೆ ಮತ್ತೆ ಅದು ಅಲರ್ಜಿ ಕಾಣಿಸ್ಕೊಂಡೇ ಇಲ್ಲ. ಅಷ್ಟು ಕಂಪ್ಲೀಟಾಗಿ ಅದರದ್ದು ಏನು ಒಂದು ಡಾರ್ಕ್ ಸ್ಪಾಟ್ಸ್ ಎಲ್ಲ ಇತ್ತು ಆ ಅಲರ್ಜಿದು, ಅದು ಕೂಡ ಕಂಪ್ಲೀಟಾಗಿ ಹೊರಟೋಯ್ತು. ಮತ್ತು ಅದು ಅಲರ್ಜಿ ಕಾಣಿಸ್ಕೊಂಡಿಲ್ಲ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ನೆಕ್ಸ್ಟ್ ಆ ದೇವಸ್ಥಾನಕ್ಕೆ ಕಂಟಿನ್ಯೂ ಆಗಿ ಹೋಗ್ತಾ ಇರೋವಂಥದ್ದು. ಅದಕ್ಕೂ ಮುಂಚೆ ಒಂದು ಸಲ ಕೂಡ ಹೋಗಿರಲಿಲ್ಲ. ಪ್ರಿಯಾಂಶ್ಗೆ ಕೂಡ ಅಷ್ಟೇ, ಪ್ರೆಗ್ನೆನ್ಸಿಗೂ ಮುಂಚೆನೇ ಹರಕೆ ಮಾಡ್ಕೊಂಡಿದ್ದೆ. ಮಗು ಆದರೆ ಇಲ್ಲಿ ಕರ್ಕೊಂಡು ಬಂದು ಮುಡಿ ಕೊಡಿಸ್ತೀನಿ, ನೀರು ಹಾಕಿಸ್ತೀನಿ, ಮತ್ತು ತುಲಾಭಾರ ಮಾಡಿಸ್ತೀನಿ ಅಂತ ಹೇಳಿ. ತುಲಾಭಾರ ಮಾಡಿಸಿದಂಥದ್ದು ಆಲ್ರೆಡಿ ನಾನು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ಆವಾಗಲೇ ಮಗುವಾಗಿ ಒಂದು ವರ್ಷಕ್ಕೇ ಆ ಹರಕೆನ ಕೂಡ ತೀರಿಸಿದ್ವಿ. ಇವಾಗ ಇಲ್ಲಿ ಪ್ರಿಯಾಂಶ್ಗೆ ಮುಡಿ ಕೊಡಿಸೋದನ್ನು ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಆರಾಮಾಗಿ ಕೂತ್ಕೊಂಡಿದ್ದ. ಟ್ರಿಮ್ಮರಲ್ಲಿ ತೆಗಿತಾ ಇದ್ದರೆ ಮಾತ್ರ ಸ್ವಲ್ಪ ಅಳ್ತಾನೆ. ಸೊ ಅದಕ್ಕೆ ನಾವು ಇವಾಗ ಟ್ರಿಮ್ಮರಲ್ಲಿ ತೆಗ್ಸೋದಕ್ಕೆ ಹೋಗಲ್ಲ, ಅದು ಸೌಂಡ್ ಬರೋದಕ್ಕೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇರ್ತಾನೆ. ಈ ರೀತಿ ನೀಟಾಗಿ ಕೂತ್ಕೊಂಡು ತೆಗೆಸ್ಕೊಳ್ತಾ ಇದ್ದ. ಪ್ರಿಯಾಂಶ್ ಕೂದಲೆಲ್ಲ ಎಲ್ಲೋಯ್ತು ಅಂದರೆ ಅಂಕಲ್ ಎಲ್ಲ ತೆಗ್ದಾಕಿದ್ರು ಅಂತ ಹೇಳ್ದ. ನೋಡಿ, ಕ್ಲೀನಾಗಿ ಮಾಡಿದ್ರು. ಅಲ್ಲಿ ಕೂಡ ಅವರಿಗೆ ಏನು ತೊಗೊಂಡು ಬಂದಿದ್ವಿ ಮಡ್ಲಕ್ಕಿ. ಫಸ್ಟ್ ಟೈಮ್ ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಮುಡಿನ ಅಂತಂದರೆ ಈ ರೀತಿ ಮಡ್ಲಕ್ಕಿ, ಬಾಳೆಹಣ್ಣು ಎಲ್ಲ ತೊಗೊಂಡು ಅವರಿಗೆ ಕೊಟ್ಟು ಬರೋವಂಥದ್ದು. ಪ್ರತಿಯೊಬ್ಬರೂ ಕೂಡ ಇದೇ ಥರ ಮಾಡ್ತಾರೆ. ನಾವು ಕೂಡ ಅಷ್ಟೇ ಅವರಿಗೆ ಮಡ್ಲಕ್ಕಿನ ತೊಗೊಂಡೋಗಿದ್ವಿ. ಇಲ್ಲಿ ಪ್ರಿಯಾಂಶ್ ಕೈಲಿ ಕೊಡಿಸ್ತಾ ಇದ್ದೀವಿ. ಪೂರ್ವ ದಿಕ್ಕಿಗೆ ನಿಂತ್ಕೊಂಡು ಕೊಡಬೇಕಪ್ಪ ಅಂತ ಹೇಳಿ ಹೇಳಿ ತಗೊಳ್ತಾ ಇದ್ದಾರೆ. ಹಾಗೇನೆ ಅವರು ಅದನ್ನು ನಿವಳಿಸಿ ದೃಷ್ಟಿ ಕೂಡ ತೆಗೆದ್ರು.
ಆರಾಮಾಗಿ ಕೂತಿತ್ತು ಪಾಪು, ಸ್ವಲ್ಪ ಕೂಡ ಹಠ ಮಾಡಲಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿ ಏನು ಕಾಣಿಸ್ತಾ ಇದೆ, ಇದು ಪ್ರತಿದಿನ ನಿತ್ಯ ದಾಸೋಹ ನಡೀತಾ ಇರುತ್ತೆ ಇಲ್ಲಿ ಈ ದೇವಸ್ಥಾನದಲ್ಲಿ. ಆ ಒಂದು ಜಾಗ ಗೋ ದೇವಸ್ಥಾನದ ಗೋಪುರ ಇದು.
ಓವರಾಲ್ ದೇವಸ್ಥಾನ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಒಂದೊಳ್ಳೆ ಪ್ರೇಕ್ಷಣೀಯ ಸ್ಥಳ ಅಂತಂದರೆ ತಪ್ಪಾಗೋದಿಲ್ಲ. ಹಾಗೇನೆ ಹೆಸರಿನಲ್ಲೇ ಇರೋ ಹಾಗೆ ವೈದ್ಯ ವೈದ್ಯನಾಥೇಶ್ವರ ಸ್ವಾಮಿ ಎಲ್ಲ ಕಾಯಿಲೆಗಳಿಗೂ ಪರಿಹಾರ ಕೊಡುವಂಥ ದೇವರು. ತುಂಬ ಜನ ಹಲವಾರು ಕಾಯಿಲೆಗಳಿಗೆ ಹರಕೆನ ಮಾಡಿಕೊಂಡು ಇಲ್ಲಿಗೆ ಬಂದು ಅವರ ಒಂದು ಸೇವೆಯನ್ನು ಸಲ್ಲಿಸ್ತಾರೆ. ನಾವು ಕೂಡ ಹರಕೆ ಮಾಡ್ಕೊಂಡಿದ್ದನ್ನು ತೀರ್ಸೋದಕ್ಕೆ ಬಂದಿದ್ದು. ಇಲ್ಲಿ ನೀರು ಹಾಕಿಸ್ತಾ ಇದ್ದೀವಿ ನೋಡಿ. ಫಸ್ಟು ಪ್ರೇಯಾಂಶ್ಗೆ ಮತ್ತು ಖುಷಿಗೆ ಅವರಪ್ಪ ಕೂಡ ಎತ್ಕೊಂಡು ನೀರು ಹಾಕಿಸ್ಕೊಂಡು ಇಲ್ಲೇ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅಂತ ಹೇಳಿ ಒಂದು ರೂಮ್ಸ್ ಎಲ್ಲ ಇದೆ. ಎಲ್ಲಾದ್ರ ವ್ಯವಸ್ಥೆ ಕೂಡ ನೀಟಾಗಿ ಇದೆ. ಎನಿ ಟೈಮ್ ಇಲ್ಲಿ ಒಂದು ಪೂಜೆ ಮಾಡುವಂಥವ್ರಾಗಿರ್ಬೋದು, ಈ ರೀತಿ ನೀರು ಹಾಕುವಂಥ ಐನಾರ್ಗಳು ಎಲ್ಲ ಪ್ರತಿಯೊಬ್ಬರು ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಸಿಗ್ತಾರೆ. ಯಾವುದೇ ಟೈಮ್ನಲ್ಲಿ ಕೂಡ ಬರ್ಬೋದು. ನೀರು ಹಾಕಿಸ್ಕೊಂಡ್ಮೇಲೆ ಊದ್ಗಡ್ಡಿ ಹಚ್ಕೊಂಡು ದೇವರ ಸುತ್ತ, ಅಂದರೆ ದೇವಸ್ಥಾನದ ಸುತ್ತ ಮೂರು ಸಲ ಪ್ರದಕ್ಷಿಣೆನ ಹಾಕಬೇಕಾಗತ್ತೆ. ಸೊ ಮಕ್ಕಳಿಬ್ರು ಕೂಡ ಅವರೇ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಅವರಿಬ್ಬರೂ ಕೂಡ ಎತ್ಕೊಂಡು ನಮ್ಮ ಮನೆಯವರೇನೆ ಪ್ರದಕ್ಷಿಣೆನ ಹಾಕ್ತಾ ಇದ್ದಾರೆ. ತುಂಬಾ ಚಳಿ ಆಗ್ತಾಯಿತ್ತು. ಸೊ ಬೇಗ ಬೇಗ ಹೋಗಿ ಮತ್ತೆ ಇಲ್ಲೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಳ್ತಿದ್ದೀವಿ. ಖುಷಿಗೂ ಕೂಡ ಅಷ್ಟೇ, ಪಾಪು ಇಬ್ಬರೂ ಕೂಡ ಅಲ್ಲೇ ಸೈಡಲ್ಲಿ ಡ್ರೆಸ್ ಚೇಂಜ್ ಮಾಡಿಸಿದ್ವಿ. ರೂಮ್ ಸ್ವಲ್ಪ ದೂರ ಇತ್ತು ಅಂತ ಹೇಳಿ ಎಲ್ಲರೂ ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಕುಶಾಲಿನಿ ಮತ್ತು ಪ್ರೇಯಾಂಶಲ್ಲಿ ಆಟ ಆಡ್ತಿದ್ರು ಸ್ವಲ್ಪ ಹೊತ್ತು. ಖುಷಿ ದುಡ್ಡು ಇಟ್ಕೊಂಡು ಆಟ ಆಡ್ತಿದ್ದಾಳೆ.
ತುಂಬ ಜನ ಪ್ರೆಗ್ನೆನ್ಸಿ ಜರ್ನಿದು ವೀಡಿಯೋಸ್ ಹಾಕಿ ಅಂತ ಹೇಳಿ ಕೇಳ್ತಾ ಇದ್ರಿ. ನಾ ಆಲ್ರೆಡಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ. ಸೊ ಪ್ರತಿ ಸಲ ಅದೇ ವೀಡಿಯೋಸ್ನ ಪೋಸ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗೆ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾನು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲ ವಿಷಯಗಳ ಬಗ್ಗೆ ಕೂಡ ನಾನು ಯೂಟ್ಯೂಬಲ್ಲಿ ಆಲ್ರೆಡಿ ಲಾಂಗ್ ವೀಡಿಯೋಸ್ನ ಹಾಕಿದ್ದೀನಿ, ನೀವು ಹೋಗಿ ಕರೆಕ್ಟಾಗಿ ಚೆಕ್ ಮಾಡಿಲ್ಲ ಅಷ್ಟೇ. ಅದರದ್ದು ಲಿಂಕ್ಗಳನ್ನ ಕೂಡ ನಾನು ಡೈಲಿ ಸ್ಟೇಟಸ್ನಲ್ಲಿ ಹಾಕ್ತಾನೆ ಇರ್ತೀನಿ. ಸೊ ಆ ಟೈಮ್ನಲ್ಲಿ ನೀವು ನೋಡಬೇಕಾಗತ್ತೆ, ಅದರ ಲಿಂಕ್ ಡೈರೆಕ್ಟಾಗಿ ನಿಮಗೆ ಸಿಗುತ್ತೆ. ಮತ್ತು ಯೂಟ್ಯೂಬಲ್ಲಿ ಲೈವ್ ಬನ್ನಿ, ಕೆಲವೊಂದಷ್ಟು ಕ್ವಶನ್ಸ್ ಕೇಳಬೇಕು ಅಂತ ಹೇಳ್ತೀರಾ, ಬಟ್ ಲೈವ್ ಬಂದಾಗ ಯಾರು ಕೂಡ ಲೈವ್ ಜಾಯಿನ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಪದೇ ಪದೇ ಲೈವ್ ಬರೋದಿಲ್ಲ. ಮತ್ತು ನಾನು ನಮ್ಮ ಮನೆ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಪದೇ ಪದೇ ಲೈವ್ ಬರೋದಕ್ಕಾಗೋದಿಲ್ಲ. ಹಾಗೆಯೇ ಡೈಲಿ ವ್ಲಾಗ್ಸ್ನ ಹಾಕೋದಿಲ್ಲ, ನೀವು ತುಂಬ ಡಿಸ್ಪಾಯಿಂಟ್ ಮಾಡ್ತೀರಾ ಅಂತ ಕೇಳ್ತೀರಾ. ಸೊ ಇಬ್ಬರು ಚಿಕ್ಕ ಮಕ್ಕಳಿರೋದ್ರಿಂದ ಮನೆಯಲ್ಲಿ ಕೂಡ ಸ್ವಲ್ಪ ವರ್ಕ್ ಜಾಸ್ತಿ ಇರೋದ್ರಿಂದ ಎಲ್ಲದನ್ನು ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ಕೂಡ ವೀಡಿಯೋಸ್ಗಳನ್ನ ಹಾಕ್ಕೊಂಡು ಯೂಟ್ಯೂಬಲ್ಲಿ ಲಾಂಗ್ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಆದಷ್ಟು ಬೇಗ ಯೂಟ್ಯೂಬ್ನಲ್ಲಿ ಪ್ರತಿದಿನ ಲಾಂಗ್ ವೀಡಿಯೋಸ್ ಹಾಕ್ತೀನಿ. ಅಂದರೆ voice over editing, voice over ಕೊಡುವಂಥದ್ದು ಎಲ್ಲ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ರಾ ಕ್ಲಿಪ್ಸ್ನ
ರೆಡಿ ಮಾಡಿಕೊಂಡು ಅದೇ ರೀತಿಯಾಗಿ ಅಪ್ಡೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಾವು ದೇವಸ್ಥಾನದ ಎಲ್ಲ ಕೆಲಸನ ಮುಗಿಸ್ಕೊಂಡು ಅಲ್ಲೇ ಪ್ರತಿನಿತ್ಯ ಪ್ರಸಾದ ಇರುತ್ತೆ. ಸೊ ಪ್ರಸಾದನ ಕೂಡ ತಿಂದು ಅಲ್ಲಿಂದ ನನ್ನ ಹಸ್ಬೆಂಡ್ ಅವರ ದೊಡ್ಡಮ್ಮನ ಮನೆಗೆ ಬಂದ್ವಿ. ಹಾಲ್ನೂರಲ್ಲಿ ಇರೋವಂಥದ್ದು ಇವರ ಮನೆ. ಸೊ ಮನೆ ಅಂತೂ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಈಚೆ ಇರುವಂಥ ಕೆನಾಪಿ ಮತ್ತು ಹೊರಗಡೆ ಈ ರೀತಿಯಾಗಿ ಎಲ್ಲ ಇದೆ. ಇಂಟೀರಿಯರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನಿಲ್ಲಿ ವಿಡಿಯೋನ ತೋರಿಸ್ತಾ ಇದ್ದೀನಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಇದರಿಂದ ಅಂತ ಹೇಳಿ. ಸೊ ನೋಡಿ, ಇದು ಈ ರೀತಿಯಾಗಿ ಇರುವಂಥದ್ದು ಉತ್ತರ ದಿಕ್ಕಿಗೆ ಇರುವಂಥ ಬಾಗಿಲು, ಅಂದರೆ ಫ್ರಂಟ್ ಡೋರ್, ಮೇನ್ ಡೋರು. ಪ್ರತಿಯೊಂದು ಪೇಂಟಿಂಗ್ಸ್ ಆಗಿರ್ಬೋದು, ಲೈಟ್ಸ್ ಆಗಿರ್ಬೋದು, ಎಲ್ಲದು ಕೂಡ ಇವಾಗಿನ ಟ್ರೆಂಡಿಗೆ ತಕ್ಕನಾಗಿ ಮಾಡಿಸಿದ್ದಾರೆ. ಸೊ ಇದು ಕಿಚನು, ಓಪನ್ ಕಿಚನ್ ಇದೆ. ಸೊ ಲೈಟ್ಸ್ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ ಹೇಳಿ, ತುಂಬಾ ಅಟ್ರಾಕ್ಟಿವ್ ಆಗಿದೆ ಎಲ್ಲದು ಕೂಡ. ನಾವು ಸ್ವಲ್ಪ ಹತ್ತಿರ ಇದೆ ಅದು, ಅಂದರೆ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೂ ಅಲ್ಲಿಗೂ ತುಂಬ ಜಾಸ್ತಿ ದೂರ ಏನಿಲ್ಲ, ಒಂದು ಎರಡು ಮೂರು ಕಿಲೋಮೀಟರ್ ಇರ್ಬೋದು. ಸೊ ಅದಕ್ಕೋಸ್ಕರ ಅಲ್ಲಿಗೂ ಕೂಡ ಹೋಗಿ ಬರ್ತೀವಿ ಆ ದೇವಸ್ಥಾನಕ್ಕೆ ಹೋದಂಥ ಟೈಮ್ನಲ್ಲಿ. ಕಿಚನ್ ಇಂಟೀರಿಯರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ಇವರು ದೇವ್ರ ಮನೇನ ಈ ರೀತಿಯಾಗಿ ಮಾಡಿಸಿದ್ದಾರೆ. ಮೇಲ್ಗಡೆ ಒಂದು ಮಂಟಪದ ಥರ ಮಾಡಿಸಿರೋವಂಥದ್ದು. ಸೊ ಇದು ಫಸ್ಟ್ ರೂಮು. ರೂಮಲ್ಲಿ ಕೂಡ ಕಂಪ್ಲೀಟಾಗಿ ವುಡ್ ವರ್ಕ್ ಇದೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಯಾರಾದರೂ ಮನೆ ಕಟ್ತಾ ಇರೋವಂಥವ್ರಿಗೆ ಈ ರೀತಿ ಇಂಟೀರಿಯರ್ಸ್ ಬಗ್ಗೆ ಐಡಿಯಾ ಬೇಕು ಅಂದರೆ ಅವರಿಗೆ ಹೆಲ್ಪ್ ಆಗುತ್ತೆ, ವಿಡಿಯೋ ನೋಡ್ತಿರೋರಿಗೆ ಅಂತ ಹೇಳಿ ಹಾಕ್ತಾ ಇದ್ದೀನಿ ಅಷ್ಟೇ. ಸೊ ಇದು ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಇರೋಂಥ ಸ್ಟೆಪ್ಸು. ಖುಷಿ ಮತ್ತು ಪ್ರೇಯಾಂಶ್ ಇಬ್ಬರು ಇಲ್ಲಿ ಆಟ ಆಡ್ತಾಯಿದ್ರು. ಇವರ ದೇವ್ರ ಮನೆಯಲ್ಲಿ ಈ ರೀತಿಯಾಗಿ ಮಂಟಪದ ಥರ ಇರುವಂಥದ್ದು, ವುಡ್ಡಿಂದ ಮಾಡಿರುವಂಥದ್ದು, ಅವರ ಹಳೆ ಮನೆಯಿಂದನೂ ಕೂಡ ಇತ್ತು. ಸೊ ಅದನ್ನೇ ಇಲ್ಲಿ ತಂದಿಟ್ಟಿದ್ದಾರೆ. ಮತ್ತು ಇವರ ಮನೆ ಹತ್ರನೇ ಎದುರುಗಡೆ ಒಂದು ಚಿಕ್ಕದಾಗಿರುವಂಥ ದೇವಸ್ಥಾನ ಇದೆ. ಇವರು ಅಂದರೆ ಇವರ ತಾತನ ಕಾಲದಿಂದ ಕೂಡ ನಡೆಸ್ಕೊಂಡು ಬಂದಿರುವಂಥದ್ದು ಚಾಮುಂಡೇಶ್ವರಿ ತಾಯಿ ಪೂಜೆನ ಪ್ರತಿನಿತ್ಯ ಮಾಡುವಂಥದ್ದು. ಅಲ್ಲಿಗೆ ಕೂಡ ನಾವು ಕೂಡ ಹರಕೆ ಮಾಡ್ಕೊಂಡಿದ್ವಿ. ಅದನ್ನು ಅಭಿಷೇಕ ಮಾಡಿಸಿ ಎಲ್ಲವುದು ಕೂಡ ಪೂಜೆ ಮಾಡಿ ಅದು ಎಲ್ಲ ಕಂಪ್ಲೀಟಾಗಿ ಮುಗ್ದಿತ್ತು. ಸೊ ಹೆಂಗೂ ಇಲ್ಲಿಗೆ ಬಂದಿದ್ದೀವಲ್ಲ ಅಂತ ಹೇಳಿ ಈ ದೇವಿಗೂ ಕೂಡ ಪೂಜೆನ ಮಾಡಿಸೋಣ ಅಂತ ಹೇಳಿ ಎಲ್ಲದನ್ನು ಕೂಡ ತೊಗೊಂಡು ಬಂದಿದ್ವಿ. ನಾವೇನೇ ಹೋಗಿ ಪೂಜೆ ಮಾಡಿಕೊಂಡು ಬಂದ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಏನು ತಿನ್ನೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು, ಅಪರೂಪಕ್ಕೆ ಬಂದಿದ್ದೀರಾ ಅಂತ ಹೇಳಿ. ಸೊ ಎಷ್ಟು ಬೇಡ ಅಂದ್ರೂ ಕೂಡ ಕೇಳಲಿಲ್ಲ. ಅಲ್ಲೆಲ್ಲ ಕೂಡ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದು ಟೀ ಕುಡಿದು ನಾವು ಅಲ್ಲಿಂದ ಮನೆ ಕಡೆಗೆ ಹೊರಟ್ವಿ. Thanks for watching.